ಏಕಮೇವಾದ್ವಿತೀಯಂ.
ಸರ್, ಏಕಾದಶಿ ಅಲ್ಲದೆ ಉಪವಾಸ ಮಾಡಬೇಕಾಗಿರುವಂತಹ ವ್ರತಗಳು ಯಾವುದಾದ್ರೂ ಇದ್ರೆ ಯಾವ್ಯಾವು ಸರ್, ಅದನ್ನ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಾಗರ್ಥಾವ್ಯವ ಸಂಪೃಕ್ತೋ ವಾಗರ್ಥ ಪ್ರತಿಪತ್ತಿಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಬಂಧು ಮಿತ್ರರೇ, ನಮ್ಮ ಸನಾತನ ಧರ್ಮದಲ್ಲಿ ಹಬ್ಬ ಹರಿದಿನಗಳಿಗೆ ಏನೂ ಕೊರತೆ ಇಲ್ಲ. ನಮ್ಮಲ್ಲಿ ಇರ್ತಕ್ಕಂತಹ ಅಥವಾ ಇರುವಷ್ಟು ಹಬ್ಬ ಹರಿದಿನಗಳು ಪ್ರಪಂಚದ ಬೇರೆ ಯಾವುದೇ ಧರ್ಮ ಅಥವಾ ಮತಗಳಲ್ಲಿಲ್ಲ. ಧರ್ಮ ಅನ್ನೋದು ಹಿಂದೂ ಧರ್ಮ ಒಂದೇ ನನ್ನ ಲೆಕ್ಕಾಚಾರದಲ್ಲಿ, ಬೇರೆ ಮತಗಳಲ್ಲೂ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಪ್ರಶ್ನೆ ಏನಿದೆ, ಏಕಾದಶಿ ವ್ರತ ಅನ್ನೋದು ಈಗಾಗಲೇ ನಾವು ವಿಡಿಯೋ ಮಾಡಿದ್ದೀವಿ, ಉಪವಾಸ ವ್ರತ. ಅದನ್ನ ಪ್ರತಿಯೊಬ್ಬ ಮನುಷ್ಯನಿಗೂ ಶೇರ್ ಮಾಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಶೇರ್ ಮಾಡಿ ಅದನ್ನು. ಯಾಕೆಂದ್ರೆ one of the most authentic information ಅದು. ಅದೇ ರೀತಿ ಇನ್ಫಾರ್ಮೇಶನ್ ಇಲ್ಲಿ ಇನ್ನೊಂದು ಮಾಡ್ತಾ ಇದೀವಿ ನಾವು. ಏನು ಅಂದ್ರೆ, ಈ ಒಂದು ಪುರಾಣದಲ್ಲಿ ಈ 6 ವ್ರತಗಳನ್ನ ನಾವು ಅತ್ಯಂತ ಶ್ರೇಷ್ಠವಾದಂತಹ ವ್ರತಗಳು ಅಥವಾ ಜಯಂತಿಗಳು ಅಂತ ಕನ್ಸಿಡರ್ ಮಾಡಬೇಕು, ಮತ್ತೆ ವ್ರತ ಅಂತ ಕನ್ಸಿಡರ್ ಮಾಡಬೇಕು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು 6 ವ್ರತಗಳು ಯಾವುದು ಅನ್ನೋದನ್ನ ನಾವು ನೋಡ್ತು ಅಂದ್ರೆ ಗೊತ್ತಾಗತ್ತೆ. ಶ್ಲೋಕವನ್ನೇ ನಾನು ಕೋಟ್ ಮಾಡ್ತೀನಿ ನಿಮಗೆ. ಜನ್ಮಾಷ್ಟಮೀ ಚ ನವಮಿ ಚೈತ್ರೇ ಮಾಸಿ ಸಿತಾ ಶುಭಾ ಕೃಷ್ಣ ಚತುರ್ದಶಿ ಕುಂಭೆ ಮೇಷೆ ಶುಕ್ಲ ಚತುರ್ದಶಿ ದುರ್ಗಾಷ್ಟಮ್ಯಾಶ್ವಿನೇ ಶುಕ್ಲ ದ್ವಾದಶಿ ಶ್ರವಣಾನ್ವಿತಾ ಮಹಾಪುಣ್ಯಾಶ್ಚ ಶುಭದಾ ಜಯಂತ್ಯಃ ಷಟ್ ಪ್ರಕೀರ್ತಿತಾಃ. ಏನಿದರ ಅರ್ಥ ಅಂದ್ರೆ, ಆ ವೇದವ್ಯಾಸರು ಯಾವ ಆರ್ಡರ್ ತಗೊಂಡು ಹೋಗಿದ್ದಾರೆ ಶ್ಲೋಕದಲ್ಲಿ ಅದೇ ಆರ್ಡರ್ ನಾನು ಸದ್ಯಕ್ಕೆ ಹೇಳ್ತೀನಿ ಅರ್ಥವನ್ನ. ಜನ್ಮಾಷ್ಟಮಿ ಚ ನವಮಿ, ಜನ್ಮಾಷ್ಟಮಿ ಅಂದ್ರೆ ಶ್ರೀಕೃಷ್ಣ ಜನ್ಮಾಷ್ಟಮಿ.
ಅತ್ಯಂತ ಶ್ರೇಷ್ಠವಾದಂತಹ ಒಂದು ವ್ರತ. ಮೊದಲಿಗೆ ಇದನ್ನು ಹೇಳೋದಕ್ಕೆ ಮುಂಚೆನೇ ಹೇಳ್ಬಿಡ್ತೀನಿ ನಾನು. ಇಲ್ಲಿ ಮತ್ತೆ ನಾವು ಶೈವರು ಗೋಕುಲಾಷ್ಟಮಿ ಮಾಡೋ ಹಾಗಿದೆಯೋ ಇಲ್ವೋ ಗೊತ್ತಿಲ್ಲ ನಮಗೆ. ಮತ್ತೆ ನಾವು ವೈಷ್ಣವರು ಶಿವರಾತ್ರಿ ಮಾಡಬೇಕಾ ಬೇಡವಾ, ಇಂತಹ ಪೆದ್ದಾದಂತಹ ಐಡಿಯಾಗಳೆಲ್ಲನೂ ಕೆಲವ್ರಿಗೆ ಹೊಳೆಯುತ್ತೆ. ಅದು ಯಾಕೆ ಅಂದರೆ ಅವಿದ್ಯೆ ಅಜ್ಞಾನದಿಂದ ಹೊಳೆಯುತ್ತೆ ಆ ಥರದ್ದು. ಸೊ ಹಾಗಾಗಿ ಇನ್ನು ಕೆಲವರು ಇರ್ತಾರೆ, ನಾವು ಕಾಪಾಲಿಕರು, ಅದೆಲ್ಲ ನಮ್ಮ ಕಡೆ ಇಲ್ಲ, ಇಲ್ಲಿ ಜಾಸ್ತಿ ನಾರ್ತ್ ಇಂಡಿಯಾ ಕಡೆ ಇದ್ದಾರೆ. ನಾವು ಸೌರರು ಶಾಕ್ತರು ಇದನ್ನೆಲ್ಲ ಮಾಡ್ಬೇಕಾ ಇಲ್ವಾ ಅಂತೆಲ್ಲ. ನೀವು ಮನುಷ್ಯರಾಗಿದ್ರೆ ಮಾಡಿ ಅಂತ ಹೇಳ್ತೀನಿ ಅಷ್ಟೇ. ಕರೆಕ್ಟಾಗಿ ನೀವು ಮನುಷ್ಯರಾಗಿದ್ರೆ, ನಿಮ್ಮನ್ನು ನೀವು ಮನುಷ್ಯರು ಅಂತ ಅಂದ್ಕೊಂಡಿದ್ರೆ ಮಾಡಬೇಕು. ಇಲ್ಲಿ ಶೈವ ವೈಷ್ಣವ ಅದೆಲ್ಲ ಪ್ರಧಾನ ಅಲ್ಲ. ಆ ಆ ದಿನಗಳಲ್ಲಿ ಆ ಆ ವಿಶೇಷ ದೇವತಾ ಶಕ್ತಿಗಳು ಪ್ರವಹಿಸ್ತಾ ಇರ್ತವೆ. ಅವತ್ತಿನ ದಿನ ನೀವು ಆಯಾ ದೇವತೆಗಳನ್ನ ಅಥವಾ ಆ ದೇವತೆಗಳನ್ನ ನೀವು ವಿಶೇಷವಾಗಿ ಆರಾಧನೆ ಉಪಾಸನೆ ಮಾಡ್ತು ಅಂದ್ರೆ ವಿಶೇಷವಾದ ಫಲ ನಿಮಗೆ ಸಿಗತ್ತೆ. ಕರ್ಮ ಅಂದಮೇಲೆ ಕರ್ಮಕ್ಕೊಂದು ಫಲ ಇರಲೇಬೇಕು. ಶ್ರೀಮದ್ ಶಂಕರ ಭಗವತ್ಪಾದಾಚಾರ್ಯರು ಹೇಳ್ತಾರೆ ಅದನ್ನ. ಕರ್ಮ ಅಂದಮೇಲೆ ಕರ್ಮಕ್ಕೊಂದು ಫಲ ಇರಲೇಬೇಕು. ಯಾಕಂದ್ರೆ ಮೀಮಾಂಸಕದಲ್ಲಿ ನಿತ್ಯ ನೈಮಿತ್ತಿಕಯೋಹ ಅಕರಣೆ ಪ್ರತ್ಯವಾಯವ ಕೃತೆ ಫಲಂ ನಾಸ್ತಿ ಅಂತ ಹೇಳ್ತಾರೆ ಅವರು ಮೀಮಾಂಸಾಶಾಸ್ತ್ರದಲ್ಲಿ. ಹಾಗಾಗಿ ನಿತ್ಯ ನೈಮಿತ್ತಿಕಯೋಹ ಅಕರಣೆ ಪ್ರತ್ಯವಾಯವ, ಮಾಡ್ಲಿಲ್ಲ ಅಂದ್ರೆ ಪಾಪವೇ, ಕೃತೆ ಫಲಂ ನಾಸ್ತಿ, ಮಾಡಿದ್ರೆ ಫಲ ಇಲ್ಲ ಅಂತ ಹೇಳ್ತಾರೆ ಶ್ರೀಮದ್ ಶಂಕರ ಒಪ್ಪೋದಿಲ್ಲ ಅದನ್ನ. ಕರ್ಮ ಅಂದ್ಮೇಲೆ ಅದಕ್ಕೊಂದು ಫಲ ಇರಲೇಬೇಕು. ಕರ್ಮಾನುಬಂಧೀನಿ ಮನುಷ್ಯ ಲೋಕೆ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಏನಕ್ಕೆ ಹೇಳೋದು, ಲೋಕೋಯಂ ಕರ್ಮಬಂಧನ ಅಂತ ಏನಕ್ಕೆ ಹೇಳೋದು. ಹಾಗಾಗಿ ಏನಾಗುತ್ತೆ ಅಂದ್ರೆ ಪ್ರತಿಯೊಂದು ಕರ್ಮಕ್ಕೂ ಅದು ಸುಕರ್ಮ ಆಗಿದ್ರೆ ಪುಣ್ಯ ಸಿಗತ್ತೆ ನಿಮಗೆ, ದುಷ್ಕರ್ಮ ಆಗಿದ್ರೆ ಪಾಪ ಸಿಗತ್ತೆ ಅಷ್ಟೇ, ಏನೂ ಇಲ್ಲ. ಹಾಗಾಗಿ ಏನಾಗುತ್ತೆ ಅಂದ್ರೆ ಎಲ್ಲರೂ ಕೂಡ ಮನುಷ್ಯ ಮಾತ್ರ ಮಾಡಬೇಕಾದಂತಹ ವ್ರತಗಳು, ಆಚರಣೆಗಳು ಇವೆಲ್ಲವೂ ಕೂಡ ಈ ವಿಶೇಷ ದಿನಗಳಲ್ಲಿ ಸಾಮಾನ್ಯವಾಗಿ ಉಪವಾಸ ಇರತಕ್ಕಂತಹದ್ದು ಅನ್ನೋದು ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ನಮ್ಮಲ್ಲಿ ಆಚರಣೆ ಹೇಗಾಗಿದೆ ಅಂದ್ರೆ ಯಾವ್ಯಾವ ಮನೆಯಲ್ಲಿ ಅವ್ರ ಮನೆ ದೇವರಾಗಿರುತ್ತೋ ಇವೆಲ್ಲ ನಾ ಹೇಳ್ತಕ್ಕಂಥದ್ದು, ಅವ್ರು ಮಾತ್ರ ಉಪವಾಸ ಇರೋದು ಅನ್ನೋ ಥರ ಆಗ್ಬಿಟ್ಟಿದೆ ಇವತ್ತು. ಇವತ್ತು ದುರ್ದೈವ ಅಲ್ಲಿ ತನಕ ಬಂದು ನಿಂತ್ಕೊಂಡಿದೆ. ಎಲ್ಲರೂ ಮಾಡ್ಬೇಕಾದದ್ದು. ನಮ್ಮನೆ ದೇವರು ರಾಮ ಅಲ್ಲ, ಅದನ್ನ ರಾಮನವಮಿ ದಿನ ನಾನು ಚೆನ್ನಾಗಿ ತಿನ್ಬೋದು, ನಮ್ಮನೆ ದೇವ್ರು ಏನೋ ನರಸಿಂಹ ದೇವರಲ್ಲ, ಆದ್ರಿಂದ ಆರಾಮಾಗಿ ನಾವು ತಿನ್ಕೋಬೋದು. ಇನ್ನೂ ಕೆಲವ್ದೆಲ್ಲ ಇನ್ನೂ ಭ್ರಮೆಗಳೆಲ್ಲ ಇದೆ, ಅದನ್ನ ಮುಂದಕ್ಕೆ ಯಾವಾಗಾದ್ರೂ ಮಾಡ್ತೀವಿ ನಾವು. ನರಸಿಂಹ ದೇವ್ರ ಮಕ್ಕಳು ತಿರುಪತಿಗೆ ಹೋಗ್ಬೇಕಾ ಬೇಡವಾ, ಇದೆಲ್ಲ ನಮ್ಮ ಪೂಜ್ಯ ಶ್ರೀ ಶ್ರೀ ಶೃಂಗೇರಿ ಹಿರಿಯ ಸ್ವಾಮಿಗಳು ಅದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆ ಥರದ್ದೆಲ್ಲ ಯಾವುದೂ ಇಲ್ಲ, ಎಲ್ಲಿ ಯಾರು ಬೇಕಾದ್ರೂ ಹೋಗ್ಬೋದು. ದೇವಸ್ಥಾನಕ್ಕೆ ಹೋಗೋದಕ್ಕೆ, ದೇವ್ರನ್ನ ನೋಡೋದಕ್ಕೆ ಯಾವುದೇ ನಿಬಂಧನೆಗಳು ನಿಷೇಧಗಳು ಇಲ್ಲ ಅನ್ನೋದನ್ನ.
ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ಅದನ್ನು. ಹಾಗಾಗಿ ಇಲ್ಲಿ ಶ್ಲೋಕಕ್ಕೆ ಬರೋಣ. ಜನ್ಮಾಷ್ಟಮಿ ಅಂದ್ರೆ ಗೋಕುಲಾಷ್ಟಮಿ ಅಥವಾ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ಏನು ಹೇಳ್ತೀವಿ, ಅದು ಮೊದಲನೇದು. ಎರಡನೇದು ನವಮಿ ಚೈತ್ರೆ ಮಾಸಿ ಸೀತಾಶುಭ. ಸೊ ಚೈತ್ರ ಮಾಸದ ಸೀತಾ ಅಂದ್ರೆ ಶುಕ್ಲ ಪಕ್ಷ ಅಂತ ಅರ್ಥ. ಶುಕ್ಲ ಪಕ್ಷದ ನವಮಿ ಅಂದ್ರೆ ಶ್ರೀರಾಮನವಮಿ. ಅದಾದ್ಮೇಲೆ ಕೃಷ್ಣ ಚತುರ್ದಶಿ ಕುಂಭೆ ಅಂದ್ರೆ ಮಾಘ ಕೃಷ್ಣ ಚತುರ್ದಶಿ ಅಂದ್ರೆ ಶಿವರಾತ್ರಿ ಮೂರನೇದು. ನಾಲ್ಕನೇದು ಮೇಷೆ ಶುಕ್ಲ ಚತುರ್ದಶಿ ಅಂದ್ರೆ ನರಸಿಂಹ ಜಯಂತಿ. ಐದನೇದು ದುರ್ಗಾಷ್ಟಮ್ಯಾಂ ಆಶ್ವಿನೇ ಶುಕ್ಲ, ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ಅಂದ್ರೆ ದುರ್ಗಾಷ್ಟಮಿ, ಮಹಾನವಮಿ ಅಥವಾ ಆಯುಧ ಪೂಜೆ ಅಂತ ಏನೇ ಹೇಳ್ತೀವಿ ಅದರ ಹಿಂದಿನ ದಿನ. ಇದಿಷ್ಟೂ ಕೂಡ ವ್ರತಗಳು ಅಂದ್ರೆ ಜಯಂತಿಗಳು. ವ್ರತ ಅನ್ನೋದಕ್ಕಿಂತ ಜಯಂತಿಗಳು ಇವೆಲ್ಲ ನಮಗೆ. ಇನ್ನು ದ್ವಾದಶಿ ಶ್ರವಣಾನ್ವಿತ, ಇದು ವ್ರತದ ಲೆಕ್ಕಾಚಾರಕ್ಕೆ ಸೇರ್ಕೊಳ್ಳುತ್ತೆ. ಶ್ರವಣಾನ್ವಿತ, ಶ್ರವಣ ನಕ್ಷತ್ರ ಇರ್ತಕ್ಕಂಥ ದ್ವಾದಶಿ ಬಂತು ಅಂದ್ರೆ ಅವತ್ತಿನ ದಿನವೂ ಉಪವಾಸ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಇದನ್ನ ನಾವು ಏಕಾದಶಿ ನಿರ್ಣಯದಲ್ಲಿ ಹೇಳಕ್ಕಾಗಿರ್ಲಿಲ್ಲ, ನಾನು ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದೇನೆ. ದಯವಿಟ್ಟು ಏಕಾದಶಿ ವ್ರತವನ್ನ ಯಾರು ನೋಡಿರ್ತೀರ ಇದನ್ನು ಒಂದ್ಸತಿ ನೋಡಿ, ಇದನ್ನ ಮಾತ್ರ ಯಾರು ನೋಡ್ತಿರ್ತೀರ ಅದನ್ನು ನೋಡಕ್ಕೆ ಬೇರೆಯವ್ರಿಗೂ ಹೇಳಿ ನೀವು ನೋಡಿ, ಅವಾಗ ನಿಮಗೊಂದು ಕಂಪ್ಲೀಟ್ ಪಿಕ್ಚರ್ ಸಿಗತ್ತೆ ಅಲ್ಲಿ. ಹಾಗಾಗಿ ಏನಾಗುತ್ತೆ ಅಂದ್ರೆ ಈ ಇಷ್ಟು ಜಯಂತ್ಯಃ ಷಟ್ ಪ್ರಕೀರ್ತಿತಃ ಮಹಾಪುಣ್ಯಾಶ್ಚ ಶುಭದ, ಮಹಾಪುಣ್ಯಾಶ್ಚ ಅಂತ ತಗೊಂಡಿದ್ದಾರೆ. ಸಿಕ್ಕಾಪಟ್ಟೆ ದೊಡ್ಡ ಪುಣ್ಯ ಸಿಗತ್ತೆ ಇಷ್ಟು ದಿನಗಳಲ್ಲಿ ಉಪವಾಸವನ್ನ ಮಾಡಿದರೆ. ಶುಭದ, ಶುಭಂ ದದಾತಿ ಇತಿ ಶುಭದ, ಒಳ್ಳೇದನ್ನ ಕೊಡ್ತಕ್ಕಂತಹದ್ದು. ಜಯಂತ್ಯಃ ಷಟ್ ಪ್ರಕೀರ್ತಿತಃ, ಈ ಆರನ್ನು ಕೂಡ ನಾವು ಜಯಂತಿ ಅಂತ ತಗೊಂಡಿದ್ದೀವಿ. ಏನು ಗೋಕುಲಾಷ್ಟಮಿ? ಗೋಕುಲಾಷ್ಟಮಿ ಅಂದ್ರೆ ಗೊತ್ತಾಗತ್ತೆ ನಿಮಗೆಲ್ಲ, ಕೃಷ್ಣ ಹುಟ್ಟಿರ್ತಕ್ಕಂತಹದ್ದು. ಹಾಗಾಗಿ ಅವತ್ತಿನ ದಿನನ ಸಾಮಾನ್ಯವಾಗಿ ಸೂರ್ಯಾಸ್ತ ಆದ್ಮೇಲೆ ಚಂದ್ರೋದಯದ ನಂತರದಲ್ಲಿ ಪೂಜೆ ಮಾಡ್ತಕ್ಕಂತಹದ್ದು ಅನ್ನೋ ಅರ್ಥದಲ್ಲಿ ಹೇಳಿರ್ತಕ್ಕಂತಹದ್ದು. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿನಲ್ಲಿ ಹುಟ್ಟಿರ್ತಕ್ಕಂತಹದ್ದು ಅನ್ನೋದನ್ನು ನಾವು ಮಾಡ್ತೀವಿ. ಕೆಲವರು ಅದನ್ನು ಭಾದ್ರಪದ ಕೃಷ್ಣ ಅಷ್ಟಮಿ ಕೂಡ ಮಾಡ್ತಾರೆ. ಒಟ್ಟಿನಲ್ಲಿ ಸಿಂಹ ಮಾಸದಲ್ಲಿ, ಸೌರಮಾನ ರೀತಿಯ ಹೇಳಬೇಕು ಅಂದ್ರೆ ಸಿಂಹ ಮಾಸದಲ್ಲಿ ನಮಗೆ ಕೃಷ್ಣ ಹುಟ್ಟಿರ್ತಕ್ಕಂತಹದ್ದು. ಆದ್ರಿಂದ ಸೌರಮಾನ ಲೆಕ್ಕಾಚಾರದಲ್ಲಿ ಅವತ್ತಿನ ದಿನ ಮಾಡ್ತಕ್ಕಂತಹದ್ದು. ಉಪವಾಸ ಅನ್ನೋದು ಎಲ್ಲದಕ್ಕೂ ಕೂಡ ಇದೆಲ್ಲ ನಿತ್ಯವ್ರತಗಳು ಮ್ಯಾಂಡೇಟರಿ, ಮಾಡಲೇಬೇಕಾದಂತಹದ್ದು. ಏಕಾದಶಿ ಅನ್ನೋದನ್ನು ಹೇಗೆ ನಿತ್ಯವ್ರತ ಅಂತ ಹೇಳಿದ್ವಿ, ಈ ಇಷ್ಟು ಕೂಡ ನಿತ್ಯವ್ರತಗಳು. ಇಲ್ಲೂ ಕೂಡ ಉಪವಾಸ ಅನ್ನತಕ್ಕಂತಹದ್ದು ಮ್ಯಾಂಡೇಟರಿ. ಅನ್ನವನ್ನ ಸೇವಿಸಬಾರ್ದು. ಅನ್ನ ಅನ್ನೋ ಶಬ್ದಕ್ಕೆ ಸಂಸ್ಕೃತದಲ್ಲಿ ಕೇವಲ ರೈಸ್ ಅನ್ನೋ ಅರ್ಥ ಅಲ್ಲ, ಆಹಾರ ಅನ್ನೋ ಅರ್ಥ. ಯಾವುದನ್ನು ಸೇವಿಸಬಾರ್ದು. ನಿಮ್ಗೆ ಸೇವಿಸಕ್ಕೆ ಆಗ್ಲಿಲ್ಲ, ಉಪವಾಸ ಇರಕ್ಕೆ ಆಗಲ್ಲ ಕಂಪ್ಲೀಟ್ ಆಗಿ ಅಂದಾಗ ಹಣ್ಣುಗಳನ್ನು ತಿನ್ಬೋದು, ದ್ರವದಲ್ಲಿರ್ಬೋದು. ಆಗ ಅದು ಆಗಲ್ಲ ಅಂದ್ರೆ ಹಣ್ಣನ್ನು ತಿನ್ಬೋದು, ಅದು ಆಗಲ್ಲ ಅಂದ್ರೆ ಉಪಹಾರಗಳನ್ನ ನೀವು ಇವತ್ತಿನ ಲೈಫ್ ಸ್ಟೈಲ್ಗೆ ನಾವು ಚೇಂಜ್ ಮಾಡ್ಕೋಬೇಕು ಅದನ್ನ ಅಂತ ಹೇಳ್ಬಿಟ್ಟೆ ಹೇಳ್ತಿದ್ದೀನಿ ನಾನು. ಯಾಕೆ ಅಂದ್ರೆ ಚಪಾತಿನೋ ಉಪ್ಪಿಟ್ಟೋ ಅವಲಕ್ಕಿನೋ ಈ ಥರ ಏನಾಗುತ್ತೋ ಅದನ್ನ ಸೇವನೆ ಮಾಡ್ತಕ್ಕಂಥ. ಇನ್ನು ಕೆಲವರು ಇವತ್ತಿನ ಲೈಫ್ ಸ್ಟೈಲ್ಗೆ ಸಿರಿಧಾನ್ಯಗಳು ಅಂತ ಏನೇನೋ ಹೇಳ್ತಾರೆ ಒಂದಷ್ಟು. ಈ ಥರ ಯಾವುದನ್ನು ಬೇಕಾದ್ರೂ ನಿಮ್ಗೆ ಏನು ಯಥಾಶಕ್ತಿ ನಿಮ್ಮ ದೇಹಕ್ಕೆ ಹೇಗೆ ಒಗ್ಗತ್ತೋ ಆಯುರ್ವೇದ ರೀತ್ಯ ಹಾಗೆ ಮಾಡ್ಕೊಳ್ಳೋದು ಸೂಕ್ತ. ಇನ್ನು ನವಮಿ ಚೈತ್ರೇ ಮಾಸಿ ಸಿತಾಶುಭ, ಶ್ರೀರಾಮನವಮಿ, ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ಅಂದರೆ ಶ್ರೀರಾಮನವಮಿ. ಇದೆಲ್ಲ ವಿಶೇಷ ಏನು ಅಂದರೆ ಇವಾಗ ಗೋಕುಲಾಷ್ಟಮಿ ದಿನ ವಿಶೇಷವಾಗಿ ಕೃಷ್ಣನನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಮತ್ತೆ ಚೈತ್ರ ಶುಕ್ಲ ನವಮಿ ಅಂದರೆ ಶ್ರೀರಾಮನವಮಿ ದಿನ ವಿಶೇಷವಾಗಿ ರಾಮನನ್ನ ವಸಂತ ನವರಾತ್ರಿ ಅಂತಾನೆ ಕರೀತಾರೆ ಅದನ್ನ. ಯಾಕೆಂದ್ರೆ ನಮ್ಮಲ್ಲಿ ನವರಾತ್ರಿ ಅನ್ನತಕ್ಕಂಥದ್ದು ಎರಡಿದೆ, ಶರನ್ನವರಾತ್ರಿ, ವಸಂತ ನವರಾತ್ರಿ. ಶರನ್ನವರಾತ್ರಿ ಅಂದ್ರೆ ನಾವು ಈ ಒಂದು ವಿಜಯದಶಮಿ ತನಕ, ಹಿಂದಿನ ದಿನ ತನಕ ಏನು 9 ರಾತ್ರಿಗಳು ಮಹಾಲಯ ಪಕ್ಷ ಆದ್ಮೇಲೆ, ಭಾದ್ರಪದ ಮಾಸದ ಕೃಷ್ಣ ಪಕ್ಷ ಅಮಾವಾಸ್ಯೆ ಆದ್ಮೇಲೆ ಆಶ್ವಯುಜ ಮಾಸ ಶುಕ್ಲ ಪಕ್ಷದ ಪಾಡ್ಯದಿಂದ ನವಮಿ ತನಕ ಏನಿದೆ ಅದನ್ನು ನವರಾತ್ರಿ ಅಂತ ಕರಿತೀವಿ ನಾವು, ಶರನ್ನವರಾತ್ರಿ ಅಂತ. ಇಲ್ಲಿ ಯುಗಾದಿಯಿಂದ ರಾಮನವಮಿ ತನಕ ವಸಂತ ನವರಾತ್ರಿ ಅಂತ ಕರಿತೀವಿ ನಾವು. ಹಾಗಾಗಿ ಈ 9 ದಿನಗಳಲ್ಲೂ ಕೂಡ ರಾಮಾಯಣವನ್ನು ಒಂದು ಪಾರಾಯಣ ಮಾಡ್ತಕ್ಕಂತಹ ಒಂದು ಪರಿಪಾಠ ಕೂಡ ನಮ್ಮ ದೇಶದಲ್ಲಿ ಎಷ್ಟೋ ಜಾಗಗಳಲ್ಲಿ ಇದೆ, ಅತ್ಯಂತ ಶುಭಪ್ರದವಾಗಿ ಮಾಡ್ತಾರೆ. ಹಾಗಾಗಿ ಅದು ಕೂಡ ಉಂಟು. ವಿಶೇಷವಾಗಿ ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಹನುಮತ್ ಸಮೇತ ಶ್ರೀ ರಾಮಚಂದ್ರ ಸ್ವಾಮಿ ದೇವತಾ ಮುದ್ದೇಶ್ಯ ಅಂತ ಹೇಳ್ಕೊಂಡು ಪೂಜೆಯನ್ನು ಮಾಡ್ತಕ್ಕಂಥದ್ದು. ಇನ್ನು ಕೃಷ್ಣ ಚತುರ್ದಶಿ, ಇದು ಕೃಷ್ಣ ಚತುರ್ದಶಿ ಅಂದರೆ ಶಿವರಾತ್ರಿ. ಶಿವರಾತ್ರಿಯಲ್ಲೂ ಕೂಡ ವಿಶೇಷವಾಗಿ ಈಶ್ವರನನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಅಲ್ಲೂ ಕೂಡ ಉಪವಾಸ ಅನ್ನತಕ್ಕಂಥದ್ದು ಎಲ್ಲರಿಗೂ, ಶೈವರಿಗೆ ಮಾತ್ರ ಅಂತಲ್ಲ, ವೈಷ್ಣವರಿಗೂ ಅಷ್ಟೇ, ಎಲ್ಲರಿಗೂ ಅಷ್ಟೇ. ನೀವು ಶೈವರು ವೈಷ್ಣವರು ಅನ್ನೋದೆಲ್ಲ ಆಮೇಲೆ, ಫಸ್ಟು ಏನಾದರೂ ಆಗು ಮೊದಲು ಮಾನವನಾಗು ಅನ್ನೋ ರೀತಿಯಲ್ಲಿ first better become good human beings. ಹಾಗಾಗಿ ಏನಾಗುತ್ತೆ ಅಂದ್ರೆ ಅಲ್ಲಿ ಶಿವರಾತ್ರಿ ದಿನನೂ ಕೂಡ ಈಶ್ವರನನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಜಲಧಾರ ಪ್ರಿಯೋ ಶಿವ ಅಂತ ಶಿವನಿಗೆ ಅಭಿಷೇಕ ಅಂದ್ರೆ ಅಲಂಕಾರ ಪ್ರಿಯೋ ವಿಷ್ಣು, ಜಲಧಾರ ಪ್ರಿಯೋ ಶಿವ, ನಮಸ್ಕಾರ ಪ್ರಿಯೋ ಭಾನು, ನೈವೇದ್ಯೇನ ಗಣಾಧಿಪಃ ಅಂತ ಹೇಳ್ತೀವಿ ನಾವು. ಹಾಗೆ ಇಲ್ಲಿ ಶಿವನನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಮತ್ತೆ ಜ್ಞಾನ ಬೇಕು ಅಂದ್ರೂ ಅಷ್ಟೇ, ಜ್ಞಾನಂ ಮಹೇಶ್ವರಾದಿಚ್ಛೇತ್, ಆರೋಗ್ಯಂ ಭಾಸ್ಕರಾದಿಚ್ಛೇತ್, ಮೋಕ್ಷಮಿಚ್ಛೇತ್ ಜನಾರ್ದನಾಥ್, ಜ್ಞಾನಂ ಮಹೇಶ್ವರಾದಿಚ್ಛೇತ್, ಶ್ರೇಯಮಿಚ್ಛೇತ್ ಹುತಾಶನಾಥ್ ಅಂತ ಇದೆ ಶಾಸ್ತ್ರದಲ್ಲಿ, ಭಾಗವತದಲ್ಲಿ ಬರ್ತಕ್ಕಂಥದ್ದು ಅದು. ಹಾಗಾಗಿ ಈ ಶಿವರಾತ್ರಿಯಲ್ಲೂ ಕೂಡ ಉಪವಾಸ ಮಾಡಿ ವಿಶೇಷವಾಗಿ ಈಶ್ವರನ ಆರಾಧನೆ ಮಾಡ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಮೇಷೆ ಶುಕ್ಲ ಚತುರ್ದಶಿ ಅಂದರೆ ವೈಶಾಖ ಶುಕ್ಲ ಚತುರ್ದಶಿ, ವೈಶಾಖ ಶುಕ್ಲ ಚತುರ್ದಶಿ ಅಂದರೆ ಶ್ರೀ ನರಸಿಂಹ ಜಯಂತಿ. ಆ ನರಸಿಂಹ ಜಯಂತಿನಲ್ಲೂ ಕೂಡ ನರಸಿಂಹದೇವರನ್ನ ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ. ಆ ಟೈಮಲ್ಲೆಲ್ಲ ಸಾಮಾನ್ಯ ರಾಮನವಮಿ ಮತ್ತೆ ನರಸಿಂಹ ಜಯಂತಿ ಬೇಸಿಗೆ ಕಾಲ ಆಗಿರತ್ತದ್ರಿಂದ ಪಾನಕ ಕೋಸಂಬರಿಗಳನ್ನೆಲ್ಲ ಜನ ಜಾಸ್ತಿ ಬಳಸ್ತಾರೆ, ಕೊಡ್ತಾರೆ, ಎಲ್ಲ ಮಾಡ್ತಾರೆ. ನಮ್ಮ ದೇಶದಲ್ಲಿ ಎಲ್ಲಾ ಕಡೆನೂ ಅದನ್ನ ಕೊಡ್ತಾರೆ. ಅದೊಂದು ಒಳ್ಳೆ ಕೆಲಸನ ಸುಮಾರು ಜನ ಮಾಡ್ತಾರೆ, ಬಹಳ ಒಳ್ಳೇದು ಅದು. ಮಾಡ್ಲಿ, ಎಲ್ಲಾ ಕಡೆನೂ ಕೂಡ, ದೇವಾಲಯಗಳಲ್ಲೂ ಕೂಡ ಕೊಡ್ತಾರೆ, ಬಹಳ ಒಳ್ಳೇದು, ವಿಶೇಷ. ಹಾಗಾಗಿ ಮಾಡ್ತಕ್ಕಂಥದ್ದು ಬಹಳ ಸೂಕ್ತ ಕೂಡ ಅದು, ಮತ್ತೆ ಮಹಾ ಪುಣ್ಯಪ್ರದವಾದದ್ದು ಕೂಡ ಹೌದು. ಅದೇ ರೀತಿಯಲ್ಲಿ ದುರ್ಗಾಷ್ಟಮಿ, ಆಶ್ವಿನೇ ಶುಕ್ಲ, ಆಶ್ವೇಜ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ತಿಥಿ ದುರ್ಗಾಷ್ಟಮಿ, ದುರ್ಗೆ ಅವತಾರ ಮಾಡಿದಂತಹ ದಿನ ಅದು. ಹಾಗಾಗಿ ಅದು ಕೂಡ ದುರ್ಗೆಯನ್ನ ಆ ಒಂದು ದಿನದಲ್ಲಿ ಆರಾಧನೆ ಮಾಡ್ತಕ್ಕಂತಹದ್ದು, ಅಥವಾ ಈ ಒಂದು ಶರನ್ನವರಾತ್ರದಲ್ಲಿ ದುರ್ಗಾ ಸಪ್ತಶತಿ ಪಾರಾಯಣವನ್ನ, ಚಂಡಿಕಾ ಯಾಗವನ್ನ, ಇದನ್ನೆಲ್ಲವನ್ನ ವಿಶೇಷವಾಗಿ ಮಾಡ್ತಾರೆ. ದುರ್ಗೆಯನ್ನ ಆರಾಧನೆ ಮಾಡ್ತಕ್ಕಂತಹದ್ದು ಬಹಳ ವಿಶೇಷವಾಗಿರುತ್ತೆ. ನೀವೆಲ್ಲರೂ ಕೂಡ ಹೇಳ್ಕೋಬಹುದಾದಂತಹ ಪರಮ ಪವಿತ್ರವಾದಂತಹ ಮಂತ್ರಗಳು ಅಂತ ಹೇಳ್ತು ಅಂದ್ರೆ ನೀವು ದುಮ್ ದುರ್ಗಾಯೈ ನಮಃ ಅನ್ನೋದನ್ನ ಹೇಳ್ಕೋಬಹುದು. ಶಿವನಿಗೆ ಆಯ್ತು ಅಂದ್ರೆ ನಮಃ ಶಿವಾಯ ಅನ್ನತಕ್ಕಂತಹದ್ದನ್ನ ಹೇಳ್ಕೊಳ್ತಕ್ಕಂತಹದ್ದು ಎಲ್ಲರೂ ಹೇಳ್ಕೋಬಹುದು. ಇಂಥಾವ್ದು ಅಂಥಾವ್ದು ಅಂತ ಇಲ್ಲ, ಎಲ್ಲರೂ ಹೇಳ್ಕೊಳ್ತಕ್ಕಂತಹ ಪರಮ ಪವಿತ್ರವಾದಂತಹ ಮಹಾ ಮೂಲ ಮಂತ್ರಗಳು ಅಂದ್ರೆ ನಮಗೆ ನಮಃ ಶಿವಾಯ ಅನ್ನತಕ್ಕಂಥದ್ದೊಂದು, ದುಮ್ ದುರ್ಗಾಯೈ ನಮಃ ಅನ್ನತಕ್ಕಂಥದ್ದು ಕೂಡ ಇನ್ನೊಂದು. ಹಾಗಾಗಿ ಈ ದುರ್ಗಾಷ್ಟಮಿ ಆಶ್ವಯುಜ ಮಾಸದ ಶುಕ್ಲ ಪಕ್ಷದಲ್ಲಿ ಬರ್ತಕ್ಕಂಥದ್ದು. ಅಲ್ಲಿಗೆ ನಮಗೆ 5 ಆಯಿತು. ಕಡೆಯದು ಶ್ರವಣ ದ್ವಾದಶಿ. ದ್ವಾದಶಿ ತಿಥಿನಲ್ಲಿ ಶ್ರವಣ ನಕ್ಷತ್ರ ಬಂತು ಅಂದರೆ ಆಗ ಏಕಾದಶಿವತ್ ಆಚರಣೀಯಂ ವ್ರತಮಿದಂ. ಹಾಗಾಗಿ ಏಕಾದಶಿ ತರನೇ ಅವತ್ತೂ ಕೂಡ ಉಪವಾಸವನ್ನ ಇದ್ದು ಮಾರನೇ ದಿನ ಪಾರಣೆಯನ್ನ ಮಾಡ್ತಕ್ಕಂಥದ್ದು ಅನ್ನೋದನ್ನ ಹೇಳುತ್ತೆ ಶಾಸ್ತ್ರದಲ್ಲಿ. ಹಾಗಾಗಿ ಇದಿಷ್ಟೂ ಕೂಡ ಬಹಳ ವಿಶೇಷವಾದಂತಹ ಒಂದಷ್ಟು ಜಯಂತಿಗಳು ಮತ್ತೆ ಕಡೆಯದಾದಂತಹ ಒಂದು ಉಪವಾಸ ವಿಶೇಷ ವ್ರತ. ಎಷ್ಟೋ ಜನ ಹೇಳ್ತಾರೆ ನಮ್ಮಲ್ಲಿ ದೇವಾಲಯ ಕಾನ್ಸೆಪ್ಟೇ ಇರಲಿಲ್ಲ. ಈ ಕೆಲವರು ಅದೇನ ನನಗೆ ಅದೆಲ್ಲ ಹೆಸರುಗಳು ಜಾಸ್ತಿ ಗೊತ್ತಿಲ್ಲ, ಅದೇನೋ ಈ ಮೀಡಿಯಾಗಳಲ್ಲಿ ಜಾಸ್ತಿ ಯೂಸ್ ಮಾಡ್ತಾ ಇರ್ತಾರೆ, ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲಾನು ಲೆಫ್ಟಿಸ್ಟು ಅಂತೆಲ್ಲಾನು, ಎಡಪಂಥಿಗಳು ಅಂತನೂ ಏನೋ ಯೂಸ್ ಮಾಡ್ತಾರೆ, ಅದೇನೋ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಎಡಬಿಡಂಗಿಗಳು ನಾನು ಹೇಳ್ತಾ ಇರ್ತೇನೆ. ಹಾಗಾಗಿ ಅವ್ರುಗಳೆಲ್ಲ ಹೇಳ್ತಾ ಇರ್ತಾರೆ ದೇವಾಲಯ ಕಾನ್ಸೆಪ್ಟೇ ಇರಲಿಲ್ಲ ನಮ್ಮಲ್ಲಿ, ಹಾಗೆ ಹೀಗೆ ಅಂತೆಲ್ಲ. ಅದಕ್ಕೆ ಸ್ಪಷ್ಟವಾಗಿ ಹೇಳ್ತೀನಿ ನೋಡಿ, ಇಲ್ಲೇ ಕೆಳಗಡೆ ನಮಗೆ ಅದಕ್ಕೆ ಫಲವನ್ನು ಕೂಡ ಹೇಳುತ್ತೆ ಮಾಡೋದ್ರಿಂದ. ವಾಪಿ ಕೂಪ ತಡಾಗಾದಿ ಕರ್ತವ್ಯಂ ದೇವತಾಲಯೇ ತತ್ಫಲಂ ಸಮವಾಪ್ನೋತಿ ಜಯಂತ್ಯಾಂ ಸಮುಪೋಷಣೆ. ಸಮುಪೋಷಣೆ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ಇದನ್ನ ಇಂಥದನ್ನೆಲ್ಲ ಯಾರ್ಯಾರು ಎಡಬಿಡಂಗಿಗಳಿರ್ತಾರೆ ಅಂಥವ್ರಿಗೆ ಇದನ್ನ ಶೇರ್ ಮಾಡಬೇಕು. ವಾಪಿ ಕೂಪ ತಡಾಗಾದಿ, ವಾಪಿ ಕೂಪ ಅಂದ್ರೆ ಕೆರೆ ಬಾವಿ ತೋಡಿಸೋದು ಈ ಥರದ್ದೆಲ್ಲಾನು ಕೂಡ, ಕೆರೆ ಕಟ್ಸೋದು ಈ ಥರದ್ದೆಲ್ಲಾನು. ಕರ್ತವ್ಯಂ ದೇವತಾಲಯೇ, ದೇವತಾಲಯಗಳಲ್ಲಿ ನೀವೆಲ್ಲ ಕೂಡ ನೋಡಿರ್ತೀರ ನೀವು, ಅಲ್ಲೆಲ್ಲ ಕೂಡ ಒಂದು ಸ್ಕ್ವೇರ್ ಆಗಿ ಒಂದು ಪಾಂಡ್ ಕಟ್ಟಿರ್ತಾರೆ, ಏನೋ ಕಲ್ಯಾಣಿ ಅಂತ ಕರಿತೀವಿ ನಾವು ಅದನ್ನ. ಸೊ ಹಾಗಾಗಿ ಮೇಲುಕೋಟೆನಲ್ಲೂ ಇದೆ ಅದು, ಎಲ್ಲಾ ಕಡೆ ಕಟ್ಟಿರ್ತಾರೆ. ಪ್ರಾಚೀನ ದೇವಸ್ಥಾನಗಳು ಎಲ್ಲಾ ಕಡೆನೂ ನೋಡ್ಬೋದು ನೀವು ಅದನ್ನ. ಕಲ್ಯಾಣಿ ತರ ಬಿಟ್ಟಿರ್ತಾರೆ. ಯಾಕೆಂದ್ರೆ ಮಳೆ ಬಂದಾಗ ತಾನ ತಾನು ತುಂಬಿಕೊಳ್ಳುತ್ತೆ ಅದು. ಮತ್ತೆ ಆ ಒಂದು ನೀರಿನಿಂದನೇ ಸಾಮಾನ್ಯವಾಗಿ ಪವಿತ್ರವಾದ ತಿರುಪತಿನಲ್ಲೂ ಕೂಡ ದೇವಮೂಲೆಯಲ್ಲಿ ನಾರ್ತ್ ಈಸ್ಟ್ ಅಲ್ಲಿ ವರಾಹಸ್ವಾಮಿ ಒಂದು ಏನಿದೆ ದೇವಸ್ಥಾನ ಪುಟ್ಟದು, ಅದರ ಹಿಂಭಾಗದಲ್ಲೇನೆ ನಮಗೆ ಕಲ್ಯಾಣಿ ಅಥವಾ ಪುಷ್ಕರಣಿ ಇದೆ ಅಲ್ಲಿ. ಹಾಗಾಗಿ ಏನಾಗುತ್ತೆ ಅಂದ್ರೆ ಈ ಎಲ್ಲವನ್ನು ಕರ್ತವ್ಯಂ ದೇವತಾಲಯೇ, ದೇವಾಲಯ ಅನ್ನೋ ಕಾನ್ಸೆಪ್ಟು ಅನಾದಿ ಕಾಲದಿಂದನೂ ಇದೆ ನಮ್ಮಲ್ಲಿ. ಹಾಗಾಗಿ ಏನಾಗುತ್ತೆ, ಕರ್ತವ್ಯಂ ದೇವತಾಲಯೇ ತತ್ಫಲಂ ಸಮವಾಪ್ನೋತಿ, ಅದಕ್ಕೆ ಈಕ್ವಲ್ ಫಲವನ್ನ ಪಡಿತೀರ ನೀವು ಅಷ್ಟನ್ನೆಲ್ಲ. ಯಾಕಂದ್ರೆ ವಾಪಿ ಕೂಪ ತಡಾಗ ಕೆರೆ ಕಟ್ಸೋದು, ಬಾವಿ ಕಟ್ಸೋದು, ಅವೆಲ್ಲ ನಿರ್ಮಾಣ ಮಾಡೋದು ಅಂದ್ರೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಖರ್ಚಾಗತ್ತೆ. ಅಯ್ಯೋ ನಾವೆಲ್ಲ ಅಷ್ಟೊಂದೆಲ್ಲ ಅನುಕೂಲವಾಗಿಲ್ಲ, ನಾವು ಮಾಡೋಕ್ಕಾಗಲ್ಲ, ಏನ್ ಮಾಡೋದು, ನಮ್ಗೆ ಫಲ ಸಿಗಲ್ವಲ್ಲ ಅಂತ ಅನ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದೇ ಬೇಕಾಗಿಲ್ಲ. ಯಾಕೆ? ತತ್ಫಲಂ ಸಂ ಅವಾಪ್ನೋತಿ, ಅದೇ ಈಕ್ವಲ್ ಫಲವನ್ನ ನೀವು ಪಡಿತೀರಾ. ಯಾವಾಗ? ಜಯಂತ್ಯಾಂ ಸಮುಪೋಷಣೆ. ಈ ಮೇಲೆ ಹೇಳಿದಂತಹ 6 ದಿನಗಳಲ್ಲಿ ಮತ್ತೆ ಏಕಾದಶಿ ವ್ರತದಲ್ಲಿ ನೀವು ಉಪವಾಸವನ್ನು ಮಾಡಿ ಭಗವಂತನನ್ನ ಆರಾಧನೆ ಮಾಡ್ತು ಅಂದ್ರೆ ವಾಪಿ ಕೂಪ ತಡಾಗ ಇದನ್ನೆಲ್ಲವನ್ನು ಇಷ್ಟಾಪೂರ್ತ ಅಂತ ಕರಿತೀವಿ ನಾವು ಅದನ್ನೆಲ್ಲವನ್ನೂ ಮಾಡಿದಂತಹ ಫಲ ನಿಮಗೆ ಸಿಗತ್ತೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ಹಾಗಾಗಿ ಈ 6 ಏನ್ ಹೇಳಿದೆ, ಜಯಂತ್ಯಃ ಷಟ್ ಪ್ರಕೀರ್ತಿತಾಃ ಅಂತ, ಈ 6 ಯಾವ್ಯಾವ್ದು ಇನ್ನೊಂದ್ಸತಿ ಫೈನಲ್ ಆಗಿ ಹೇಳ್ಬಿಡ್ತೀನಿ ನಿಮ್ಗೆ ಕನ್ಕ್ಲೂಷನ್ನು. ಗೋಕುಲಾಷ್ಟಮಿ, ಶ್ರೀರಾಮನವಮಿ, ಶಿವರಾತ್ರಿ, ನರಸಿಂಹ ಜಯಂತಿ, ದುರ್ಗಾಷ್ಟಮಿ, ಶ್ರವಣ ದ್ವಾದಶಿ. ಶ್ರವಣ ದ್ವಾದಶಿ ಅಂದ್ರೆ ಶ್ರವಣ ನಕ್ಷತ್ರದ ದ್ವಾದಶಿ ದಿನ ಶ್ರವಣ ನಕ್ಷತ್ರ ಇತ್ತು ಅಂದ್ರೆ ಅದೂ ಕೂಡ ಏಕಾದಶಿವತ್ ಉಪೋಷಣಂ ಆಚರಣೀಯಂ. ಏಕಾದಶಿ ತರನೇ ಉಪವಾಸವನ್ನು, ಉಪೋಷಣ ಅಂದ್ರೆ ಉಪವಾಸ, ಉಪವಾಸವನ್ನ ಆಚರಣೆ ಮಾಡಬೇಕಾದಂತಹ ದಿನ ಆಗಿರುತ್ತೆ. ಹಾಗಾಗಿ ಈ 6 ದಿನಗಳಲ್ಲೂ ಕೂಡ ನೀವು ವಿಶೇಷವಾಗಿ ಉಪವಾಸವನ್ನ ಇದ್ದು ಮಾರನೇ ದಿನ ಪಾರಣೆ ಮಾಡ್ತಕ್ಕಂತಹ ವಿಧಾನ ಹೇಗೆ ಅಂದ್ರೆ, ಬೇರೆ ಯಾರಿಗಾದ್ರೂ ನೀವು ಅನ್ನದಾನ ಮಾಡಿ ಮಾಡಬೇಕು ಅನ್ನೋದನ್ನ ಶಾಸ್ತ್ರದಲ್ಲಿ ಹೇಳುತ್ತೆ. ಏಕಾದಶಿ ವ್ರತದಲ್ಲೂ ಅಷ್ಟೇ, ಅನ್ನದಾನವನ್ನು ಬೇರೆಯವರಿಗೆ ಮಾಡಿ ಬೇರೆಯವರಿಗೆ ಊಟ ಹಾಕಿ ನೀವು ಊಟ ಮಾಡಬೇಕು ಅಂತ ಹೇಳುತ್ತೆ. ಹಾಗಾಗಿ ಯಜ್ಞಶಿಷ್ಟಾಶಿನ ಸಂತೋ ಭುಜ್ಯಂತೆ ಸರ್ವ ಕಿಲ್ಬಿಷೈಹಿ ಭುಂಜತೆ ತ್ವಗಂ ಪಾಪ ಏ ಪಚಂತ್ಯಾತ್ಮ ಕಾರಣಾತ್ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ದಂಗೆ. ಹಾಗಾಗಿ ನಮಗ್ ನಾವು ಅಡುಗೆ ಮಾಡ್ಕೊಳ್ಳೋದು ಅನ್ನೋ ಅರ್ಥದಲ್ಲಿ ಅಲ್ಲ, ಬೇರೆಯವ್ರಿಗೂ ನಾವು ಅನ್ನಾಹಾರಾದಿಗಳನ್ನ ಕೊಟ್ಟು ಕಡೆನಲ್ಲಿ ನಾವು ಸ್ವೀಕಾರ ಮಾಡಬೇಕು ಅನ್ನೋದನ್ನ ಧರ್ಮಶಾಸ್ತ್ರಗಳು ಕೂಡ ಹೇಳುತ್ತೆ. ಆದ್ರಿಂದ ಹಾಗೆ ಮಾಡ್ತಕ್ಕಂಥದ್ದು ಸೂಕ್ತ ಅಂತ ಹೇಳ್ತೀನಿ. ಇಷ್ಟರ ಮೇಲೆ ನಿಮ್ಗೆ ಏನಾದ್ರು ಸಂಶಯಗಳಿತ್ತು ಅಂದ್ರೆ ನಮ್ಮ ನಂಬರಲ್ಲಿ ಡಿಸ್ಪ್ಲೇ ಆಗ್ತಾ ಇರತ್ತೆ, ಅದಕ್ಕೆ ತಾವು ನಮಗೆ ಫೋನ್ ಮಾಡಿ ನಿಮ್ಮ ಪ್ರಶ್ನೆ ಅಥವಾ ಸಂಶಯಗಳಿದ್ರೆ ಕೇಳ್ಕೋಬೋದು. ಭಗವಂತ ಎಲ್ಲ ಒಳ್ಳೆಯವ್ರಿಗೂ ಒಳ್ಳೇದು ಮಾಡಲಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.